ಇದರಲ್ಲಿ ರೈತರು ಪ್ರಶ್ನೆ ಕೇಳ್ತಾರೆ, ಈ ಎರೆಹುಳು ಗೊಬ್ಬರವನ್ನ ಆ, ಹುಳುಗಳಿಂದ ಬೇರ್ಪಡಿಸೋದು ಹೇಗೆ ಅಂತೇಳಿ.
ಹಾ ಸರ್.
ಬಹಳ ಸುಲಭ ಉಪಾಯ ಅಂತ ಏನಂದ್ರೆ, ರೈತರು ಏನ್ ಮಾಡ್ಬೇಕಂದ್ರೆ ಒಂದು ಕಡೆ ನೀರ್ ಚಿಮ್ಕಿಸ್ಬೇಕು, ಇನ್ನು ಮುಕ್ಕಾಲು ಬಾಗಿಗೆ ನೀರ್ ಚಿಮ್ಕಿಸ್ಬಾರ್ದು, ನೀರ್ ಬಿಡಬಾರ್ದು.
ಹ್ಮ್ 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 ಹ್ಮ್.
ಅವಾಗ ತೇವಾಂಶದ ಕಡೆಗೆ ಮಾತ್ರ ಹುಳುಗಳು ಬರ್ತವೆ. ಸೊ ಇದನ್ನಾದ್ರೂ ಮಾಡ್ಬೋದು.
ಓ ಹೋ ಹೋ.
ಇಲ್ಲ ಅಂದ್ರೆ ನಾಳೆ ನಾವು ಹುಳ ತೆಗಿಬೇಕು, ಆ, ಎರೆಹುಳು ಗೊಬ್ಬರನ ಜರಡಿಗೆ ಹಿಡಿಬೇಕು, ಆ ನಂತರ ಏನ್ ಮಾಡ್ಬೇಕು ಅಂತ ಪ್ರಶ್ನೆ ಕೇಳ್ತಾರೆ. ಸಗಣಿಯನ್ನು ತೆಗೆದುಕೊಂಡು ಇದರಲ್ಲಿ ಐದಾರು ಹತ್ರ ಕುಪ್ಪಿ ಕುಪ್ಪಿಯಾಗಿ ಹಿಂಗ್ ಸಗಣಿ ಹಾಕ್ಬಿಡ್ಬೇಕು, ಹಿಂಗ್ ಕುಪ್ಪಿ ಕುಪ್ಪಿ ಇಟ್ಬಿಡ್ಬೇಕು.
ಹ್ಮ್ ಹ್ಮ್.
ಹುಳುಗಳೆಲ್ಲ ಬಂದು ಸಗಣಿ ಅಂದ್ರೆ ತುಂಬಾ ಇಷ್ಟ ಅವು.
ಹ್ಮ್ ಸರ್.
ಸೊ ಅವು ಬಂದು ಹುಳುಗಳೆಲ್ಲ ಇಲ್ಲಿ ಮುಕ್ಕುರ್ ಬಿಡ್ತವೆ. ಅವಾಗ ಹುಳುಗಳನ್ನ ನಾವು ಬೇರ್ಪಡಿಸಿ ಇನ್ನೊಂದು ತೊಟ್ಟಿಗೆ ನಾವೆಲ್ಲ ತಾತ ಮುತ್ತಾತನ ಕಾಲದಿಂದನೂ ತಿಪ್ಪೆ ಗೊಬ್ಬರವನ್ನ ನಮ್ಮ ಮನೆ ಹಿತ್ತಲದಲ್ಲಿ ದನಗಳನ್ನು ಕಟ್ಕೊಂಡಾಗ ತಿಪ್ಪೆ ಗೊಬ್ಬರವನ್ನು ಮಾಡ್ಕೊಂತ ಬಂದಿದ್ದೇವೆ.
ಹಾಕ್ಬೋದು.
ಆದ್ರೆ ಈಗ ಸುಧಾರಿತ ತಿಪ್ಪೆ ಗೊಬ್ಬರದ ಉತ್ಪಾದನೆಯನ್ನು ಮಾಡ್ತಕ್ಕಂಥ ಘಟಕಕ್ಕೂ ಕೂಡ ತಾವು ನೋಡ್ತಾ ಇದ್ದೀರಿ.
ಹೌದು ಸರ್.
ಸೊ ಇದರಲ್ಲಿ ಜಪಾನ್ ಮಾದರಿ ಪದ್ಧತಿ ಅಂತಕ್ಕಂಥದ್ದು ಒಂದಿದೆ, ಆಮೇಲೆ ನಡಾಫ್ ಮಾದರಿ ಪದ್ಧತಿ ಅಂತಕ್ಕಂಥದ್ದು ಒಂದಿದೆ, ಇನ್ನೊಂದು ಬೆಂಗಳೂರು ಮಾದರಿ ಪದ್ಧತಿ ಅಂತಕ್ಕಂಥದ್ದು ಇದಾವೆ.
ಹಾಂ ಸರ್. ಸರ್, ಇಲ್ಲಿ ಯಾವ್ಯಾವ ಪದ್ಧತಿಯಲ್ಲಿ ಸಾವಯವ ಗೊಬ್ಬರಗಳನ್ನ ತಯಾರು ಮಾಡ್ತೀರಿ, ಏನೇನು ಯೂನಿಟ್ ಇದೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಈಗ ಈ ರೀತಿ ಸೊ ನನ್ನ ಹೆಸರು ಡಾಕ್ಟರ್ ಬಸವಣ್ಣಪ್ಪ ಎಮ್ ಎ ಅಂತ ಹೇಳಿ, ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ, ರಾಯಚೂರು. ತಾವೆಲ್ಲ ರೈತ ಬಾಂಧವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ, ಸೊ ಇವತ್ತು ತಾವೆಲ್ಲ ಇಲ್ಲಿ ನೋಡ್ತಿರ್ಬೋದು, ಎರೆಗೊಬ್ಬರ ಉತ್ಪಾದನಾ ಘಟಕಕ್ಕೆ ನಾವೀಗ ಭೇಟಿ ನೀಡಿದೀವಿ. ಸೊ ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ರೈತರಲ್ಲಿ ಸಾಕಷ್ಟು ಕಸ ಸಿಗುತ್ತೆ. ಇವನ್ನು ಕಳೆ ತೆಗೆದಿದ್ದಿರ್ಬೋದು, ಕಾಂಗ್ರೆಸ್ ಕಸ ಇರ್ಬೋದು.
ಹಾಂ ಸರ್.
ಕಾಂಗ್ರೆಸ್ ಕಸನು ಕೂಡ ನಾವು ಹೂ ಆಡೋದಕ್ಕಿಂತ ಮೊದ್ಲೇನೆ ಅದನ್ನ ಬಳಸ್ಬೋದು. ಆಮೇಲೆ ಹೊಲದಲ್ಲಿ ಸಿಗ್ತಕ್ಕಂಥ ಹುಲ್ಲು ಇರ್ಬೋದು, ಕಸ ಇರ್ಬೋದು, ಹತ್ತಿ ಕಟ್ಟಿಗೆ ಇರ್ಬೋದು, ತೊಗರಿ ಕಟ್ಟಿಗೆ ಇರ್ಬೋದು, ಅಥವಾ ಕಳೆ ತೆಗೆದು ಬದಿಗೆ ಹಾಕ್ತಕ್ಕಂಥ ಎಲ್ಲಾ ಕಸವನ್ನ ಕಸದಿಂದ ನಾವು ರಸವನ್ನ ಮಾಡ್ಬೋದು. ಸೊ ಮುಖ್ಯವಾಗಿ ತಾವೆಲ್ಲ ನೋಡ್ಬೋದು, ಈಗ ರೈತರು ಅವರವರ ಒಂದು ಆರ್ಥಿಕ ಆ, ಅನುಕೂಲಕ್ಕೆ ತಕ್ಕಂತೆ ನಾವು ಈ ಒಂದು ತೊಟ್ಟಿಗಳನ್ನ ತಯಾರಿ ಮಾಡ್ಕೊಳ್ಬೋದು.
ಹಾಂ ಹಾಂ.
ನೆಲದಲ್ಲೇನೆ ಈಗ ಕಡಪ ಕಲ್ಲನ್ನ ಊರಿ ನಾವು ಮಾಡ್ಕೊಳ್ಬೋದು, ಇಲ್ಲ ನೆಲದಲ್ಲೇನೆ ಕೂಡ ನಾವು ಎರೆಹುಳು ತೊಟ್ಟಿಗಳನ್ನ ಬೆಡ್ ಸಿಸ್ಟಮ್ ನಲ್ಲಿನೂ ಕೂಡ ನಾವು ಮಾಡ್ಕೊಳ್ಬೋದು.
ಬೆಡ್ ಸಿಸ್ಟಮ್ ಅಲ್ಲಿ ಮಾಡ್ ಹಾಂ ಹಾಂ ಹಾಂ.
ಅದು ಅಷ್ಟೇ ಅಲ್ದೇನೆ ಇನ್ನೊಂದ್ ಸ್ವಲ್ಪ ನಮ್ಮ ಹತ್ರ ದುಡ್ಡು ಜಾಸ್ತಿ ಇದೆ ಅಂತಂದ್ರೆ, ಈ ಕಡಪ ಕಲ್ಲುಗಳನ್ನ ನೆಲದ ಮೇಲೆ ಒಂದು ಎರಡೂವರೆ ಇಂದ ಮೂರಡಿ ಎತ್ತರದಲ್ಲಿ ಮತ್ತು ಅನುಕೂಲ ಉದ್ದ ಹೇಗೆ ಅನುಕೂಲ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಉದ್ದ ನಾವು ತೊಟ್ಟಿಗಳನ್ನ ಕೂಡ ತಯಾರಿ ಮಾಡ್ಕೊಳ್ಬೋದು.
ಹಾಂ ಸರ್.
ಅಂದ್ರೆ ಮೂರಡಿ ಅಗಲ, ಹದ್ನಾಲ್ಕರಿಂದ ಇಪ್ಪತ್ತಡಿ ಉದ್ದ ಇರ್ತಕ್ಕಂಥದ್ದು, ಮತ್ತು ನೆಲದಲ್ಲಿ ಒಂದ್ ಸ್ವಲ್ಪ ಅರ್ಧ ಅಡಿ ಕಲ್ಲು ಹೋಗ್ಬಿಟ್ರೆ ನೆಲದಿಂದ ಮೂರಡಿ ಎತ್ತರದಲ್ಲಿ ಕಡಪ ಕಲ್ಲಿಂದನ ತೊಟ್ಟಿಯನ್ನ ಕೂಡ ಮಾಡ್ಕೊಳ್ಬೋದು.
ಹಾಂ ಸರ್. ಹಾಂ ಹಾಂ ಹಾಂ.
ಇಲ್ಲಪ್ಪ ನಮ್ಮ ಹತ್ರ ಇನ್ನೂ ದುಡ್ಡು ಚೆನ್ನಾಗಿದೆ, ನಾವು ಇನ್ನೂ ಬಹಳ ಆ, ಸ್ಥಿರವಾಗಿ ನಾವು ನ- ತಯಾರಿ ಮಾಡ್ಕೊಳ್ಬೇಕು ಅಂತಂದ್ರೆ ನಾವೀಗ ಪರ್ಮನೆಂಟ್ ಅಂದ್ರೆ ಸ್ಥಿರವಾದ ಒಂದು ಎರೆಹುಳು ತೊಟ್ಟಿಯನ್ನು ಕೂಡ ನಾವು ತಯಾರಿ ಮಾಡ್ಕೊಳ್ಬೋದು.
ಪರ್ಮನೆಂಟ್. ಹಾಂ ಸರ್.
ಸೊ ಈಗ ಸಿಮೆಂಟ್ ಇಟ್ಟಿಗೆ ಆಗಿರ್ಬೋದು ಅಥವಾ ಈ ಸುಟ್ಟು ಇಟ್ಟಿಗೆ ಆಗಿರ್ಬೋದು, ಅವುಗಳನ್ನ ಕಟ್ಟಿ ಕೂಡ ನಾವು ಈ ಎರೆಹುಳು ತೊಟ್ಟಿವನ್ನ ಹದ್ನಾಲ್ಕು ಅಡಿ ಉದ್ದ, ಆ, ಮತ್ತೆ ಆ, ಮೂರಡಿ ಅಗಲ, ಮೂರಡಿ ಆ ಎತ್ತರ ಇರ್ತಕ್ಕಂಥ ತೊಟ್ಟಿಗಳನ್ನು ಕೂಡ ಮಾಡ್ಕೊಳ್ಬೋದು.
ಸರ್, ಮಧ್ಯದಲ್ಲಿ ಒಂದು ಕಂಪಾರ್ಟ್ಮೆಂಟ್ ಟೈಪ್ ಮಾಡಿದ್ರಲ್ಲ ಸರ್.
ಇದಷ್ಟು ಸೊ ಮಧ್ಯದಲ್ಲಿ ಯಾಕೆ ಕಂಪಾರ್ಟ್ಮೆಂಟ್ ಮಾಡಿದೀವಿ ಅಂದ್ರೆ, ಬರೀ ಒಂದೇ ತೊಟ್ಟಿಯನ್ನು ಕಟ್ಟಿದ್ರೆ ಖರ್ಚು ಜಾಸ್ತಿ ಆಗುತ್ತೆ. ಸೊ ಜೋಡಿ ಪದ್ಧತಿ ಅಂತ ಕರಿತೀವಿ, ಎರೆಹುಳು ಘಟಕವನ್ನ ಜೋಡಿ ತೊಟ್ಟಿಗಳನ್ನು ಜೋಡಿ ಪ- ಪದ್ಧತಿ ಅಂತ ಕರಿತೀವಿ.
ಹಾಂ ಹಾಂ.
ಸೊ ಮಧ್ಯೆ ಒಂದು ಗೋಡೆ ಕಟ್ಕೊಂಡು ಸಿಮೆಂಟಿನ ಕಟ್ಕೊಂಡು ಎರಡು ತೊಟ್ಟಿಗಳನ್ನು ಈ ಕಡೆ ನಮಗೆ ಮನುಷ್ಯನಿಗೆ ಕಸ ತುಂಬಲಿಕ್ಕೂ ಅನುಕೂಲ ಆಗಿರ್ಬೇಕು, ಮತ್ತೆ ಸಗಣಿ ರಾಡಿ ಹಾಕ್ಲಿಕ್ಕೂ ಅನುಕೂಲ ಆಗಿರ್ಬೇಕು, ಎರೆಹುಳು ಗೊಬ್ಬರ ಆದ್ಮೇಲೆ ಅದನ್ನ ತೆಗಿಲಿಕ್ಕೂ ಕೂಡ ಅನುಕೂಲ ಆಗಿರ್ಬೇಕು.
ಹಾಂ ಸರ್.
ಈ ರೀತಿಯಾಗಿ ನಾವು ಮಾಡ್ಕೊಳ್ತೀವಿ.
ಅನುಕೂಲ ಆಗಿರ್ಬೇಕು.
ಇಲ್ಲಪ್ಪ ನಮ್ಮ ಹತ್ರ ಈಗ ಇಟ್ಟಿಗೆಗಳು ಇದಾವೆ, ಮನೆ ಕಟ್ಟಿದ ಇಟ್ಟಿಗೆಗಳು ಉಳ್ಕೊಂಡಿದಾವೆ, ಸೊ ಆ ಇಟ್ಟಿಗೆಗಳನ್ನು ಕೂಡ ಹಾಗೇನೆ ಒಂದು ಮೂಲೆಯಲ್ಲಿ ಒಟ್ಟಿರ್ತಾರೆ.
ಹಾಂ
ಅದರ ಬದಲಿನೂ ಇಟ್ಟಿಗೆಯನ್ನ ಈ ತರ ಜೋಡಿಸ್ಕೊಂಡು ಎರೆಹುಳು ತೊಟ್ಟಿಯನ್ನು ಕೂಡ ಮಾಡ್ಕೊಳ್ಬಹುದು. ಇದನ್ನು ಕೂಡ ಜೋಡಿ ಪದ್ಧತಿಯನ್ನ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಸೊ ಇದಷ್ಟೇ ಅಲ್ದೇನೆ ನಾವೀಗ ಎರೆಹುಳು ತಯಾರು ಮಾಡ್ಲಿಕ್ಕೆ ಒಂದು ಘಟಕವನ್ನು ಕೂಡ ತಯಾರು ಮಾಡ್ಕೊಳ್ತೀವಿ, ಬರೀ ಎರೆಹುಳುಗಳನ್ನ ಬಳಸ್ಲಿಕ್ಕೆ. ಯಾಕಂದ್ರೆ ಆ, ಒಂದು ತೊಟ್ಟಿಗೆ ಎರಡು ಕೆಜಿ ಎರೆಹುಳು ಬೇಕಾಗುತ್ತೆ.
ಹಾಂ ಸರ್.
ಆದ್ರೆ ಸುಮಾರು ತೊಟ್ಟೆಗಳನ್ನ ಮಾಡ್ಕೊಂಡಿರ್ತೀವಿ. ಎಲ್ಲಾ ತೊಟ್ಟೆಗಳಿಗೆ ಒಂದೇ ಸರಿ ಹುಳ ಹಾಕ್ಬೇಕು ಅಂತಂದ್ರೆ ಆ ಎರೆಹುಳುಗಳ ಮರಿಗಳನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ, ಎರೆಹುಳನ್ನ ಅಭಿವೃದ್ಧಿ ಮಾಡ್ಲಿಕ್ಕೂ ಕೂಡ ತೊಟ್ಟಿಯನ್ನ ಮಾಡ್ಕೊಂಡಿರ್ತೀವಿ.
ಅದನ್ನ ಯಾವ ತರ ಮಾಡಿರಿ ಸರ್?
ಅದನ್ನ ಯಾವ ರೀತಿ ಮಾಡ್ತೀವಿ ಅಂದ್ರೆ ಅಲ್ಲಿ ಕ- ಕಸ ಮತ್ತು ಸಗಣಿಯನ್ನ ಹಾಕಿ, ಸಗಣಿ ರಾಡಿಯನ್ನ ಹಾಕಿ ಅದನ್ನ ತೊಟ್ಟಿಗಳನ್ನ ನಾವು ಮಾಡ್ಕೊಳ್ತೀವಿ. ಮಾಡ್ಕೊಂಡು ಅದರಲ್ಲಿ ಹುಳಗಳನ್ನ ಒಂದ್ ಎರಡು ಕೆಜಿ ಬಿಟ್ರೆ ಸುಮಾರು ಒಂದ್ ಎರಡು ತಿಂಗಳಲ್ಲಿ ಸಾಕಷ್ಟು ಹುಳುಗಳಾಗ್ತವೆ. ಆ ಹುಳಗಳನ್ನ ತೆಗೆದುಕೊಂಡು ನಾವು ಒಂದೊಂದು ತೊಟ್ಟಿಗೆ ಆ, ಬೇರೆ ಬೇರೆ ತೊಟ್ಟಿಗೆ ಎರಡೆರಡು ಕೆಜಿ ಅಂತೆ ಹುಳಗಳನ್ನ ಬಿಡಬಹುದು.
ಹ್ಮ್ ಹ್ಮ್ ಹ್ಮ್. ಬೇರೆ ಬೇರೆ ತೊಟ್ಟಿಗಳಿಗೆ ಹಾಕ್ತೀರಿ.
ಸೊ ಇದರ ಒಂದು ಪದ್ಧತಿ ಹೆಂಗೆ ಅಂತಂದ್ರೆ, ಎರೆಹುಳು ಗೊಬ್ಬರವನ್ನು ತಯಾರಿ ಮಾಡ್ತಕ್ಕಂಥ ಪದ್ಧತಿ ಏನಂದ್ರೆ, ಈಗ ನಮ್ಮ ಇವರು ತುಂಬ್ತಾ ಇದ್ದಾರೆ ಈಗ.
ಹಾಂ ಹಾಂ ಹಾಂ.
ಸೊ ಕಳೆ ತೆಗೆದಿರ್ತಕ್ಕಂಥ ಕಸವನ್ನು ತೆಗೆದುಕೊಂಡು ತುಂಬೋದು. ಅಂದ್ರೆ ಮೊದ್ಲೇ ಆ, ಪದರಿನಲ್ಲಿ ಸ್ವಲ್ಪ ನೀರು ಹಿಡಿತಕ್ಕಂಥದ್ದು ಹತ್ತಿ ಕಟ್ಟಿಗೆ ಆಗಿರ್ಬೋದು, ತೊಗರಿ ಕಟ್ಟಿಗೆ ಆಗಿರ್ಬೋದು, ಅಥವಾ ತೆಂಗಿನ ನಾರಿಂದ ಆಗಿರ್ಬೋದು, ಕೆಳಗಡೆ ಒಂದಡಿ ಕಸವನ್ನ ಹಾಕ್ಬೇಕಾಗತ್ತೆ.
ಹ್ಮ್ ಹ್ಮ್. ಹಾಂ ಸರ್.
ತದನಂತರ ಒಂದಡಿ ಕಸ ಆದ್ಮೇಲೆ ಸಗಣಿ ರಾಡಿಯನ್ನ, ಈಗ ಡ್ರಮ್ನಲ್ಲಿ ನಾವು ಸಗಣಿ ರಾಡಿಯನ್ನ ಕಲಸ್ಕೊಂಡು ಆ ಸಗಣಿ ರಾಡಿಯನ್ನ ತೆಳ್ಳಗೆ ಹಾಕ್ಬೇಕಾಗತ್ತೆ.
ಹ್ಮ್ ಹ್ಮ್.
ಮತ್ತೆ ಒಂದಡಿ ಕಸ ತುಂಬಬೇಕಾಗತ್ತೆ ಯಾವ್ದಾದ್ರುನು. ಅದರ ಮೇಲೆ ಒಂದಡಿ ಕಸ ತುಂಬಿದ ಮೇಲೆ ಸುಮಾರು ಐದರಿಂದ ಆರು ಪುಟ್ಟಿಯಷ್ಟು ಸಗಣಿ ರಾಡಿಯನ್ನ ಕಲಸ್ಕೊಂಡು ಇದ್ರ ಮೇಲೆ ತೆಳ್ಳಗೆ ಹಾಕ್ಬೇಕು. ತಾವೆಲ್ಲ ನೋಡ್ಬೋದು, ಅಲ್ಲಿ ಸಗಣಿ ರಾಡಿಯನ್ನ ಹಾಕಿದೀವಿ.
ಹೌದು ಸರ್.
ಆ ರೀತಿಯಾಗಿ ಹಂತ ಹಂತವಾಗಿ ಏಳು ಪದರಿನಲ್ಲಿ ನಾವು ಕಸವನ್ನ ತುಂಬಿ ಸಗಣಿ ರಾಡಿಯನ್ನ ಹಾಕಿ ಕೊನೆಗೆ ಒಂದ್ ವಾರ ಬಿಡ್ಬೇಕಾಗತ್ತೆ ಇದನ್ನ.
ಹ್ಮ್.
ಅಂದ್ರೆ ಒಂದ್ ವಾರನು ನಾವು ಬೆಳಗ್ಗೆ ಮತ್ತು ಸಾಯಂಕಾಲ ನೀರನ್ನ ಸತತವಾಗಿ ಹೊಡಿಬೇಕು, ಬೆಳಗ್ಗೆ ಮತ್ತು ಸಾಯಂಕಾಲ. ಮತ್ತೆ ಒಂಬತ್ತು ದಿವಸದ ಆದ್ಮೇಲೆ ಮಧ್ಯೆ ಹಿಂಗ್ ಕೈ ಇಟ್ಟು ನೋಡಿದ್ರೆ ಅಲ್ಲಿ ಉಗಿ ಬರಬಾರ್ದು, ಕಾವು ಬರಬಾರ್ದು.
ಹಾಂ ಹಾಂ.
ಸೊ ಅಕಸ್ಮಾತ್ ಕಾವು ಬರ್ತಿತ್ತಂದ್ರೆ ಮತ್ತೊಂದ್ ಎರಡು ದಿವಸ ನೀರ್ ಹಾಕಿ ಆ ಹ- ಒಂಬತ್ತನೇ ಅಥವಾ ಹತ್ತನೇ ದಿವಸಕ್ಕೆ ಮತ್ತೆ ನೀರ್ ಬಿಟ್ಟು, ಸೊ ನಾವು ಹುಳಗಳನ್ನ ಒಂದು ತೊಟ್ಟಿಗೆ ಎರಡು ಕೆಜಿ ಅಂತೆ ಹುಳವನ್ನ ಮೂರ್ನಾಲ್ಕು ಹತ್ರ ನಾವು ಬಿಡ್ಬೇಕಾಗತ್ತೆ. ಹುಳ ಒಂದೇ ಹತ್ರ ಬಿಡಬಾರ್ದು, ಮೂರ್ನಾಲ್ಕು ಹತ್ರ ಬಿಟ್ರೆ ಆ ಹುಳುಗಳು ಏನು ಅಂತಂದ್ರೆ, ಎರೆಹುಳುಗಳಂದ್ರೆ ಆ ಕಸವನ್ನ ತಿಂದು ಹಿಕ್ಕಿಯನ್ನ ಹಾಕ್ತವೆ.
ಹಾಂ ಹಾಂ.
ಅದನ್ನೇ ನಾವು ಎರೆಹುಳು ಗೊಬ್ಬರ ಅಂತ ಕರಿತೀವಿ.
ಹೌದು ಸರ್.
ಇದರಲ್ಲಿ ಪ್ರಮುಖವಾಗಿ ನಾವು ಬಳಸ್ತಕ್ಕಂಥ ಎರೆಹುಳು ಅಂದ್ರೆ ಇಡ್ರಿಲೆಸ್ ಯುಜೇನಿಯಾ ಅಂತಕ್ಕಂಥದ್ದು ಮತ್ತೆ ಇಡ್ರಿಲೆಸ್ ಪೈಟೆಡಾ ಅಂತ ಹೇಳ್ತಕ್ಕಂಥದ್ದು ಎರಡು ಆ, ತಳಿಗಳನ್ನು ನಾವು ಬ- ಬಳಸ್ತೀವಿ.
ಹ್ಮ್ ಹ್ಮ್.
ಅದರಲ್ಲಿ ಪ್ರಮುಖವಾಗಿ ಅಂದ್ರೆ ಇಡ್ರಿಲೆಸ್ ಯುಜೇನಿಯಾ ಹುಳವನ್ನ ನಾವು ಬಳಸ್ತಿರ್ತೀವಿ. ಅದು ಪ್ರೌಢಾವಸ್ಥೆಗೆ ಬಂದಿಗೆ ಕ್ಲೈಟಲಮ್ ಅಂತ ಹೇಳಿ ಒಂದು ತಲೆ ಹತ್ರ ದಪ್ಪ ಬೆಳಿತೈತಿ, ಅದ್ರ ವಿಶೇಷವಾದ ಪ್ರೌಢಾವಸ್ಥೆಗೆ ಬಂದಿದೆ ಅಂತಕ್ಕಂಥದ್ದನ್ನ ನಾವು ಗುರ್ತಿಡಿಬಹುದು.
ಹ್ಮ್ ಹ್ಮ್.
ಸೊ ಇದು ಈ ರೀತಿಯಾಗಿ ತುಂಬಿ ತುಂಬಿ ಎರಡರಿಂದ ಮೂರು ದಿವಸಕ್ಕೆ ಒಂದು ಸರಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ತೇವಾಂಶವನ್ನ ನಾವು ತೊಟ್ಟಿಯಲ್ಲಿ ಕಾಪಾಡ್ಕೊಳ್ಬೇಕಾಗತ್ತೆ.
ಗುರ್ತಿಡ್ಬೋದು. ಹ್ಮ್ ಹ್ಮ್.
ಸೊ ಅಕಸ್ಮಾತ್ ಆ, ಈಗ ಮಳೆ ಬಂದ್ಬಿಡುತ್ತೆ, ನಾವು ಮೇಲೆ ಇದು ನೆರಳು ಕೂಡ ಮುಖ್ಯವಾಗಿ ಹಾ ಮ- ನೆರಳು ನೆರಳು ಕೂಡ ಮಾಡ್ಕೊಳ್ಬೋದು.
<coughs> ಛಾವಣಿ ಇರೋದಿಲ್ಲ. ಹಾಂ.
ಇದು ಬಹಳ ಆ, ಸುಸಜ್ಜಿತವಾಗಿರ್ತಕ್ಕಂಥ ಎರೆಹುಳು ಘಟಕ. ಆದ್ರೆ ರೈತರು ಈ ಹಳ್ಳಿಗಳಲ್ಲಿ ಒಂದೊಂದು ಚಪ್ರದಂತ ಹಾಕೊಂಡಿರ್ತಾರೆ. ಸೊ ಆ ಚಪ್ರ ತರನೇ ನೆರಳು ಹಾಕೊಳ್ಬಹುದು, ನೆರಳನ್ನೇ ಎರೆಹುಳು ತೊಟ್ಟಿಯನ್ನ ಮಾಡ್ಬೇಕಾಗತ್ತೆ.
ಹಾಂ ಸರ್.
ಸೊ ಯಾವುದೇ ಕಾರಣಕ್ಕೂ ಎರೆಹುಳುಗಳಿಗೆ ವೈರಿಗಳಾಗಿರ್ತಕ್ಕಂಥದ್ದು ಇರುವೆ ಆಗಿರ್ಬೋದು, ಗೆದ್ಲು ಆಗಿರ್ಬೋದು, ಮುಂಗ್ಸೆ ಆಗಿರ್ಬೋದು, ಬೆಳ್ಳಕ್ಕಿಗಳಾಗಿರ್ಬೋದು, ಆಮೇಲೆ ಆ.
ಹಾಂ ಸರ್.
ಗೆದ್ಲು ಆಗಿರ್ಬೋದು, ಇವುಗಳು ಬರ್ದಂಗೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಅದಕ್ಕೆ ರೈತರು ಪ್ರಶ್ನೆ ಕೇಳ್ತಾರೆ, ಸರ್ ನಾವು ಎರೆಹುಳು ತೊಟ್ಟಿ ಮೇಲೆ ಆ, ಈಗ ಹಾಗೆ ಬಿಟ್ನಪ್ಪ ಅಂದ್ರೆ ಬಂದು ಹಕ್ಕಿಗಳು ಮುಂಗ್ಸಿಗಳು ಕೆದ್ರಕೊಂಡು ಹುಳ ತಿಂತವೆ, ಏನ್ ಮಾಡ್ಬೇಕು ಅಂತೇಳಿ.
ಹೌದು ಸರ್.
ಅದ್ರ ಮೇಲೆ ಆ ಕಬ್ಬಿಣದ ಜಾಲರಿಯನ್ನು ಕೂಡ ಮಾಡ್ಕೊಂಡು ನಾವ್ ಇದ್ರ ಮೇಲೆ ಇಡೋದ್ರಿಂದ ಈ ಎರೆಹುಳುಗಳ ವೈರಿಗಳಾಗಿರ್ತಕ್ಕಂಥ ಗೆದ್ಲು, ಇರುವೆ, ಗೊದ್ದ ಮತ್ತೆ ಮುಂಗ್ಸಿ ಹಕ್ಕಿಗಳಿಂದನೂ ಕೂಡ ನಾವು ಆ ಇದನ್ನ ರ- ರಕ್ಷಣೆಯನ್ನ ಮಾಡ್ಕೊಳ್ಬೋದು.
ಕಾಪಾಡ್ಬೋದು. ಅದಕ್ಕಿಂತಲೂ ಕಡಿಮೆ ರೇಟ್ನಲ್ಲಿ ಅಂದ್ರೆ ಶೇಡ್ ನೆಟ್ಟನ್ನ ಹಾಕ್ಬೋದು ಸರ್.
ಶೇಡ್ ನೆಟ್ ಅನ್ನು ಹಾಕೊಳ್ಬೋದು.
ಹ್ಮ್.
ನಂಬರ್ ಒನ್ ಶೇಡ್ ನೆಟ್ ಅನ್ನು ಹಾಕ್ಬೋದು. ಇಲ್ಲ ಸೊಳ್ಳೆ ಪರದೆಯನ್ನು ಕೂಡ ಕಟ್ಟಿಗೆಯ ಫ್ರೇಮ್ ಮಾಡ್ಕೊಂಡು ಸೊಳ್ಳೆ ಪರದೆಯನ್ನು ಮಾಡ್ಕೊಂಡು ನಾವು ಹಾಕ್ಬೋದು.
ಹಾಕ್ಬೋದು. ಹೌದು.
ಇದಷ್ಟೇ ಅಲ್ಲ, ನೀರನ್ನ ನಾವು ರೈತರಿಂದಾನೇ ಅಥವಾ ಆಳುಗಳಿಂದ ನೀರ್ ಹಾಕ್ಲಿಕ್ ಬಿಟ್ರೆ ಸುಮಾರು ನಾಲ್ಕರಿಂದ ಐದು ಲೇಬರ್ ಬೇಕಾಗುತ್ತೆ ದೊಡ್ಡ ತೊಟ್ಟಿಯನ್ನು ಬಹಳ ದೊಡ್ಡ ಘಟಕದಲ್ಲಿ ಮಾಡ್ಕೊಂಡ್ರೆ.
ಹೌದು ಸರ್.
ಆದ್ರೆ ಇದಕ್ಕೆ ತುಂತುರು ನೀರಾವರಿಯನ್ನು ಕೂಡ ನಾವು ಅಳವಡಿಸ್ಕೊಂಡಿದ್ದೀವಿ.
ಓಹೋ ಹೋ ಹೋ.
ಆ, ತುಂತುರು ನೀರಾವರಿ. ಸೊ ಒಂದು ಸರಿ ನಾವು ನಾಲ್ಕು ತೊಟ್ಟಿಗಳಿಗೆ ವಾಲ್ವನ್ನ ಓಪನ್ ಮಾಡ್ಬಿಟ್ರೆ ಆ ನಾಲ್ಕು ತೊಟ್ಟಿಗಳಿಗೂ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾವು ನೀರ್ ಬಿಟ್ಬಿಟ್ರೆ ಅದು ಸ್ಪ್ರಿಂಕ್ಲರ್ ಆಗಿ ನೀರ್ ಚಿಮ್ಕಿಸುತ್ತದೆ.
ಎಲ್ಲ ಕಡೆ ನೀರು ಆಟೋಮೆಟಿಕ್ ಆಗಿ. ಹಾಂ ಸರ್.
ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನಾವು ಸ್ಟಾರ್ಟ್ ಮಾಡ್ಸೋಣ, ಆನ್ ಮಾಡ್ಬಿಟ್ರೆ ಎರಡು ತೊಟ್ಟಿಗಳಿಗೂ ನೀರು ತೊಯ್ಯುತ್ತೆ.
ಆನ್ ಮಾಡಿ ಬಿಟ್ಬಿಡೋದು ಸರ್.
ಸೊ ಮತ್ತೆ ನಾಲ್ಕು ತೊಟ್ಟಿ ಆದ್ಮೇಲೆ ಮತ್ತೊಂದು ಇನ್ನೊಂದು ನಾಲ್ಕು ತೊಟ್ಟಿಗೆ ಹಿಂಗೆ ನಾವು ಓಪನ್ ಮಾಡ್ಕೊಳ್ಬೋದು.
ಹಾಂ ಹಾಂ. <coughs>
ಇವನ್ನ ಬಂದ್ ಮಾಡಿ ಇನ್ನೊಂದು ನಾಲ್ಕು ತೊಟ್ಟಿಗಳಿಗೂ ಕೂಡ ನಾವು ತಯಾರು ಮಾಡ್ಕೊಳ್ಬೋದು.
ಹ್ಮ್ ಹ್ಮ್.
ನೀರನ್ನ ಬಿಟ್ಕೊಳ್ಳ ಎಲ್ಲಾ ತೊಟ್ಟಿಗಳು ನೀರ್ ಹಾಕ್ತವೆ.
ಏಕಕಾಲದಲ್ಲಿ ಎಲ್ಲ ತೊಟ್ಟಿಗಳಿಗೂ ನೀರು ಕೊಟ್ಟಂಗ ಆತದ. ಹಾಂ, ಒಳ್ಳೆ ಐಡಿಯಾ ಸರ್ ಇದು.
ಹ್ಮ್
ಆ, ಯಾ ರೈತರು ಬೇರೆ ಕೆಲಸ ಮಾಡ್ಕೋಬಹುದು ಇದು ನೀರು ಆನ್ ಮಾಡಿ.
ಬೇರೆ ಹೊಲದಲ್ಲಿ ಅಥವಾ ನಮ್ಮ ಅವ್ರ ಪಕ್ಕದಲ್ಲಿ ಏನೇ ಕೆಲಸ ಮಾಡೋದ್ರ ಜೊತೆಗೆ ಇಲ್ಲೇ ವಾಲ್ವ್ ಆನ್ ಮಾಡ್ಬಿಟ್ರೆ ಸಾಕು. ಸೊ ನೀರ್ ಚಲವಾಗ್ಬಿಡ್ತೈತಿ.
ಹಾಂ ಸರ್.
ಇಲ್ಲಿನೂ ಕೆಲಸ ಆಗತ್ತೆ, ಹೊಲದಲ್ಲಿನೂ ಕೆಲಸ ಆಗತ್ತೆ, ಎರೆಹುಳು ಗೊಬ್ಬರನು ಕೂಡ ಪಡ್ಕೊಳ್ಬೋದು.
Okay sir. Sir, ಈ ರೀತಿ ಪ್ರಾಸೆಸಿಂಗ್ ಮುಗಿದ್ಮೇಲೆ ಹುಳ ಬಿಟ್ಟ ಮೇಲೆ ಆ ಅದನ್ನ ತೇವಾಂಶ ಮಾಡ್ತಾ ಎಷ್ಟ್ ದಿನಕ್ಕೊಂದ್ಸತಿ ತೇವಾಂಶ ಮಾಡ್ಬೇಕು ಸರ್?
ಹಾ. ಸೊ ಈಗ ಎರೆಹುಳು ಮೊದ್ಲು ಎಂಟರಿಂದ ಒಂಬತ್ತು ದಿವಸ ನಾವು ಗೊಬ್ಬರವನ್ನ ತಯಾರು ಮಾಡ್ಕೊಳ್ಬೇಕು. ಅಂದ್ರೆ ನೀರ್ ಹಾಕ್ಬೇಕು. ನೀರ್ ಹಾಕಿದ ಮೇಲೆ ನಾವು ಎಂಟರಿಂದ ಒಂಬತ್ತು ದಿವಸದ ನಂತರ ಇದಕ್ಕೆ ಮೂರರಿಂದ ನಾಲ್ಕು ದಿವಸಕ್ಕೆ ಒಂದು ಸರಿ ನೀರ್ ಬಿಟ್ರೆ ಸಾಕು.
ಹಾಂ ಸರ್.
ಸೊ ಎರಡೂವರೆ ತಿಂಗಳಲ್ಲಿ ಈ ತರ ಉತ್ತಮವಾದ ಎರೆಹುಳ ಗೊಬ್ಬರ ಆಗುತ್ತೆ. ಇದರಲ್ಲಿ ರೈತರು ಪ್ರಶ್ನೆ ಕೇಳ್ತಾರೆ, ಈ ಎರೆಹುಳು ಗೊಬ್ಬರವನ್ನ ಆ, ಹುಳುಗಳಿಂದ ಬೇರ್ಪಡಿಸೋದು ಹೇಗೆ ಅಂತೇಳಿ.
ಹಾಂ ಸರ್.
ಬಹಳ ಸುಲಭ ಉಪಾಯ ಅಂತ ಏನಂದ್ರೆ, ರೈತರು ಏನ್ ಮಾಡ್ಬೇಕಂದ್ರೆ ಒಂದು ಕಡೆ ನೀರ್ ಚಿಮ್ಕಿಸ್ಬೇಕು, ಇನ್ನು ಮುಕ್ಕಾಲು ಬಾಗಿಗೆ ನೀರ್ ಚಿಮ್ಕಿಸ್ಬಾರ್ದು, ನೀರ್ ಬಿಡಬಾರ್ದು.
ಹಾಂ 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 ಹಾಂ.
ಅವಾಗ ತೇವಾಂಶದ ಕಡೆಗೆ ಮಾತ್ರ ಹುಳುಗಳು ಬರ್ತವೆ. ಸೊ ಇದನ್ನಾದ್ರೂ ಮಾಡ್ಬೋದು.
ಓ ಹೋ ಹೋ.
ಇಲ್ಲ ಅಂದ್ರೆ ನಾಳೆ ನಾವು ಹುಳ ತೆಗಿಬೇಕು, ಆ, ಎರೆಹುಳು ಗೊಬ್ಬರನ ಜರಡಿಗೆ ಹಿಡಿಬೇಕು, ಆದ ನಂತರ ಏನ್ ಮಾಡ್ಬೇಕು ಅಂತ ಪ್ರಶ್ನೆ ಕೇಳ್ತಾರೆ. ಸಗಣಿಯನ್ನು ತೆಗೆದುಕೊಂಡು ಇದರಲ್ಲಿ ಐದಾರು ಹತ್ರ ಕುಪ್ಪಿ ಕುಪ್ಪಿಯಾಗಿ ಹಿಂಗ್ ಸಗಣಿ ಹಾಕ್ಬಿಡ್ಬೇಕು, ಹಿಂಗ್ ಕುಪ್ಪಿ ಕುಪ್ಪಿ ಇಟ್ಬಿಡ್ಬೇಕು.
ಹಾಂ ಹಾಂ.
ಹುಳುಗಳೆಲ್ಲ ಬಂದು ಸಗಣಿ ಅಂದ್ರೆ ತುಂಬಾ ಇಷ್ಟ ಅವು.
ಹಾಂ ಸರ್.
ಸೊ ಅವು ಬಂದು ಹುಳುಗಳೆಲ್ಲ ಇಲ್ಲಿ ಮುಕ್ಕುರು ಬಿಡ್ತವೆ. ಅವಾಗ ಹುಳುಗಳನ್ನ ನಾವು ಬೇರ್ಪಡಿಸಿ ಇನ್ನೊಂದು ತೊಟ್ಟಿಗೆ ಹಾಕ್ಬೋದು. ಆಮೇಲೆ ಈ ಎರೆಹುಳು ಗೊಬ್ಬರವಂತ ಎರೆಹುಳು ಗೊಬ್ಬರವನ್ನ ಜರಡಿ ಹಿಡಿಲಿಕ್ಕೆ ನಮ್ದೇ ಆಗಿರ್ತಕ್ಕಂಥದ್ದೊಂದು ಯಂತ್ರ ಇದೆ.
ಓಕೆ ಸರ್, ಒಳ್ಳೆ ಐಡಿಯಾ ಸರ್.
ಸೊ ಅದರಲ್ಲಿ ದಿನಕ್ಕೆ ಒಂದ್ ಮೂರ್ ಜನ ಎಷ್ಟೆಷ್ಟು ಎರೆಹುಳು ಗೊಬ್ಬರ ಆಗುತ್ತೆ ಅಲ್ಲಿ ಜರಡಿ ಹಿಡಿದು ಬಿಟ್ಬಿಟ್ರೆ ಸೊ ಕಟ್ಟಿಗೆ ಮತ್ತು ಹಿಕ್ಕಿಗಳು ಒಂದ್ ಕಡೆ ಬೀಳ್ತವೆ, ಎರೆಹುಳು ಗೊಬ್ಬರ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು ಒಂದ್ ಕಡೆ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಸೊ ಅದನ್ನು ಕೂಡ ನಾವು ಮಾಡ್ಕೊಳ್ಬೋದು.
Okay sir. ಆ ಇವಾಗ ಜಾಸ್ತಿ ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡ್ಬೇಕಾದ್ರೆ ಆ- ಆ ತರ ಜಲ್ಡಿ ಅಳವಡಿಸ್ಕೋಬೇಕು.
ಅಳವಡಿಸ್ಕೊಳ್ಬೇಕು,
ಇಲ್ಲ ಅಂದ್ರೆ ನೀವ್ ಹೇಳಿದ ಸಣ್ಣ ಸಣ್ಣ ಐಡಿಯಾಗಳನ್ನ ಮಾಡ್ಕೊಂಡು ಗೊಬ್ಬರನ ಸೇಫ್ ಆಗಿ ತೆಗಿಬೋದು ಸರ್.
ಬೇರ್ಪಡಿಸ್ಕೊಳ್ಬೋದು. ಎಸ್ ಎಸ್
ಓಕೆ, ತುಂಬಾ ಒಳ್ಳೆ ಐಡಿಯಾ ಸರ್. ಇದು ರೈತರಿಗೆ ಒಳ್ಳೆ ಅನುಕೂಲ ಆಗಂತ ಐಡಿಯಾ ಅಂತಾನೆ ಹೇಳ್ಬೋದು ಸರ್.
ಹೌದು ಹೌದು. ತೊಟ್ಟಿಯ ವಿವಿಧ ಮಾದರಿಗಳನ್ನು ಕೂಡ ತಾವು ನೋಡಿದಿರಾ.
ಹಾ ಸರ್.
ಈಗ ಇನ್ನೊಂದು ಪದ್ಧತಿ ಅಂತಂದ್ರೆ ಕಾಂಪೋಸ್ಟ್ ಉತ್ಪಾದನಾ ಘಟಕ. ಸೊ ರೈತರು ಏನ್ ಮಾಡ್ತಾರೆ, ನಾವೆಲ್ಲ ತಾತ ಮುತ್ತಾತನ ಕಾಲದಿಂದನೂ ತಿಪ್ಪೆ ಗೊಬ್ಬರವನ್ನ ನಮ್ಮ ಮನೆ ಹಿತ್ತಲದಲ್ಲಿ ದನಗಳನ್ನು ಕಟ್ಕೊಂಡಾಗ ತಿಪ್ಪೆ ಗೊಬ್ಬರವನ್ನು ಮಾಡ್ಕೊಂತ ಬಂದಿದ್ದೇವೆ. ಆದ್ರೆ ಈಗ ಸುಧಾರಿತ ತಿಪ್ಪೆ ಗೊಬ್ಬರದ ಉತ್ಪಾದನೆಯನ್ನು ಮಾಡ್ತಕ್ಕಂಥ ಘಟಕಕ್ಕೂ ಕೂಡ ತಾವು ನೋಡ್ತಾ ಇದ್ದೀರಿ.
ಹೌದು ಸರ್.
ಸೊ ಇದರಲ್ಲಿ ಜಪಾನ್ ಮಾದರಿ ಪದ್ಧತಿ ಅಂತಕ್ಕಂಥದ್ದು ಒಂದಿದೆ, ಆಮೇಲೆ ನಡಾಫ್ ಮಾದರಿ ಪದ್ಧತಿ ಅಂತಕ್ಕಂಥದ್ದು ಒಂದಿದೆ, ಇನ್ನೊಂದು ಬೆಂಗಳೂರು ಮಾದರಿ ಪದ್ಧತಿ ಅಂತಕ್ಕಂಥದ್ದು ಇದಾವೆ.
ಹಾ ಸರ್.
ಈಗ ಈ ರೀತಿಯಾಗಿ ನಾವು ಕಾಂಪೋಸ್ಟ್ ಅನ್ನ ತಯಾರು ಮಾಡ್ತಕ್ಕಂಥ ಪದ್ಧತಿಗಳನ್ನು ನೋಡ್ತಾ ಇದ್ದಾರೆ. ಸೊ ಇವು ಹೇಗಪ್ಪ ತಯಾರು ಮಾಡೋದು ಅಂತಂದ್ರೆ, ಇದ್ರಲ್ಲೇನು ಕೂಡ ಕಸವನ್ನ ತುಂಬಬೇಕು, ಮತ್ತೆ ಸಗಣಿ ರಾಡಿಯನ್ನು ಹಾಕ್ಬೇಕು, ಕಸವನ್ನ ತುಂಬಬೇಕು, ಮತ್ತೆ ಸಗಣಿ ಆ, ತಿಪ್ಪೆ ಗೊಬ್ಬರವನ್ನು ಹಾಕ್ಬೇಕು, ಮತ್ತೆ ಕಸ ತುಂಬಬೇಕು, ಮತ್ತೆ ಈಗ ತಿಪ್ಪೆ ಗೊಬ್ಬರವನ್ನು ಹಾಕ್ಬೇಕು. ಕೊನೆಗೆ ಅದ್ರ ಮೇಲೆ ಆ ದಪ್ಪನಾಗಿ ಒಂದು ಮಣ್ಣನ್ನ ಮುಚ್ಚಿಬಿಟ್ಬಿಟ್ರೆ ನಾವು ನಡಾಪ್ ಮಾದರಿ ಕಾಂಪೋಸ್ಟ್ ಪದ್ಧತಿಯನ್ನ ತಯಾರು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇದು ಒಂದ್ ಸ್ವಲ್ಪ ಯಾಕೆ ನಾವು ಹಿಂಗೆ ಆ ಕಾನೆ ಕಾನೆ ನಡುವೆ ಬಿಟ್ಟಿದ್ದೀವಿ ಅಂದ್ರೆ, ಆ ನಾವು ಮೇಲೆ ಪೂರ್ತಿ ಗಾಳಿ ಆಡ್ದಂಗ್ ಮುಚ್ಚಿದ್ರಿಂದ ಅದಕ್ಕೆ ಗಾಳಿ ಬೇಕಾಗತ್ತೆ. ಸೊ ಆ ಸಂದರ್ಭದಲ್ಲಿ ಈ ಕಾನೆಗಳನ್ನು ಬಿಟ್ಟಾಗ ಗಾಳಿ ಆಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಸೂಕ್ಷ್ಮಾಣು ಜೀವಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಭಿವೃದ್ಧಿ ಹೊಂದಿ ಆ ಸಗಣಿಯಿಂದ ಮತ್ತು ಮಣ್ಣಿನಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಅಭಿವೃದ್ಧಿ ಹೊಂದಿ ಈ ಕಾಂಪೋಸ್ಟ್ ಅನ್ನ ಆ, ಉತ್ಪಾದನೆ ಮಾಡ್ಲಿಕ್ಕೆ ನಡಾಪ್ ಮಾದರಿ ಪದ್ಧತಿನಲ್ಲಿ ಉತ್ಪಾದನೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನೊಂದು ಜಪಾನ್ ಮಾದರಿ ಪದ್ಧತಿ ಇದೆ. ಇದು ಹಾಗೆ ಎಲ್ಲಾ ಕಸಗಳನ್ನ ತುಂಬಿಕೊಂಡು ಅದರ ಮೇಲೆ ಸ್ವಲ್ಪ ಸಗಣಿಯನ್ನ ಹಾಕಿ ಮತ್ತೆ ಕಸ ತುಂಬೋದು, ಸಗಣಿ ರಾಡಿಯನ್ನು ಹಾಕೋದು, ಕೊನೆಗೆ ಅದ್ರ ಮೇಲೆ ದಪ್ಪನಾಗಿ ಸಗಣಿ ರಾಡಿಯನ್ನು ಹಾಕೊಂಡು ನಾವು ಈ ತರ ಕಾಂಪೋಸ್ಟ್ ಪದ್ಧತಿಯನ್ನ ವ್ಯಾಟ್ ಪದ್ಧತಿ ಅಂತ ಕರಿತೀವಿ ಅಥವಾ ಜಪಾನ್ ಮಾದರಿ ಪದ್ಧತಿ ಅಂತ ಕರಿತೀವಿ. ಈ ರೀತಿ ರೈತರು ನಮಗೆ ಎರೆಹುಳ ಇರ್ಲಿಲ್ಲ ಅಂತಂದ್ರೂ ಕೂಡ ಆ ಕಾಂಪೋಸ್ಟ್ ಅನ್ನು ಕೂಡ ತಯಾರು ಸೂಕ್ಷ್ಮಾಣು ಜೀವಿಗಳ ಕಾಂಪೋಸ್ಟ್ ಕಲ್ಚರ್ ಅಂತ ಹೇಳಿ ನಾವು ಬಳಸ್ತೀವಿ.
ಹಾ. ಸೂಕ್ಷ್ಮ ಜೀವಿಗಳಿಂದಲೇ ಕಾಂಪೋಸ್ಟ್ ಮಾಡ್ಬೋದು.
ಆ ಕಾಂಪೋಸ್ಟ್ ಕಲ್ಚರ್ ತಾವಾಗ್ಲೇ ನೋಡಿದ್ರಲ್ಲ, ಒಂದು ಟನ್ನಿಗೆ ಎರಡು ಕೆಜಿ, ಒಂದರಿಂದ ಎರಡು ಕೆಜಿ ಅಂತೆ ಕಾಂಪೋಸ್ಟ್ ಕಲ್ಚರ್ ಇದಕ್ಕೆ ಹಾಕೋದ್ರಿಂದ ಸೊ ಆ ಕಸ ಎಲ್ಲ ಪೂರ್ತಿ ಕಳಿತು ಒಂದು ಉತ್ತಮವಾದ ಕಾಂಪೋಸ್ಟ್ ಅನ್ನ ತಯಾರು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಹಾ ಸರ್. ಎಷ್ಟು ದಿನದೊಳಗೆ ಈ ಗೊಬ್ಬರ ಕಾಂಪೋಸ್ಟ್ ಆಗಿ ರೆಡಿ ಆಗ್ತದೆ sir?
So ಇದು ಎರಡೂವರೆಯಿಂದ ಮೂರು ತಿಂಗಳಲ್ಲಿ, ಅಮ್ಮಮ್ಮ ಅಂದ್ರೆ ನಾಲ್ಕು ತಿಂಗಳವರೆಗೂ ನಾವು ಕಾಂಪೋಸ್ಟ್ ಅನ್ನ ತಯಾರು ಮಾಡ್ಕೊಳ್ಬೋದು.
Okay sir, thank you sir.